ತಗೊಂಡಿದ್ದು ನಾನು ಇವಾಗ ತಗೊಂಡು ಜಿಮ್ ಮಾಡೋಕೆ ಇವಾಗ. So hi, hello, welcome or welcome back to my YouTube channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಮೇನ್ ರೋಡಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬೆಳಗ್ಗೆ ಎದ್ದು ಜಿಮ್ಮಿಗೆ ಈಗ ಹೊಂಟೀನಿ, ಜಿಮ್ಮಿಗೆ ಹೋಗ್ಬೇಕು. ಗಾಡಿ ಪೆಟ್ರೋಲ್ ಏನಿಲ್ಲ, ಪೆಟ್ರೋಲ್ ಹಾಕ್ಸಕ್ ಬಂದಿದ್ದೆ. ಇವಾಗ ಬನ್ನಿ ಜಿಮ್ಮಿಗೆ ಹೋಗ್ಬೇಕು. ಜಿಮ್ಮಿಗೆ ಹೋಗೋಣ. ಆಮೇಲೆ ನಮ್ಮ ಬ್ರೋ ಬೇರೆ ಫೋನ್ ಬೇರೆ ಪಿಕ್ ಮಾಡ್ತಿಲ್ಲ, ನನಗೆ ತಲೆನೋವು ಆಗ್ತಿಲ್ಲ. ಬನ್ನಿ ಹೋಗೋಣ, ಜಿಮ್ಮಿಗೆ ಹೋಗೋಣ ಈಗ.
It's something that moves.
So guys, ಇವಾಗ ಜಿಮ್ಮಿಗೆ ರೀಚ್ ಆದೆ. ಬನ್ನಿ ಬಾಳೆಹಣ್ಣು ತಗೊಂಡು ಜಿಮ್ ಮಾಡಕ್ಕೆ ಇವಾಗ. ಸೊ ಗೈಸ್, ಇವಾಗ ಬಾಳೆಹಣ್ಣು ತಿನ್ಬೇಕು, ಬನ್ನಿ ಬಾಳೆಹಣ್ಣು ತಿನ್ನಕ್ಕೆ ಹೋಗೋಣ. ಸೊ ಗೈಸ್, ಇವಾಗ ಜಿಮ್ ಮುಗೀತು, ಬನ್ನಿ ಇವಾಗ ನನ್ನ ತಂಗಿ ಬಿಟ್ಟು ಬರಕ್ಕೆ ಹೋಗ್ಬೇಕು, ಹೋಗೋಣ. ಮನೆಗೆ ಹೋಗಿ ಸಿಗ್ತೀನಿ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ. ಮನೆ ರೀಚ್ ಆಗಿ ಇವಾಗ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಫ್ರೆಶ್ ಅಪ್ ಆಗಕ್ಕೆ ಹೋಗಿಲ್ಲ, ಅಲ್ಲ ನಮ್ಮ ಪಪ್ಪಾಗ ಏನೋ ಗಮ್ ಬೇಕಿತ್ತಂತ ಅದನ್ನು ತಗೊಂಬರಕ್ಕೆ ಹೊಂಟೀನಿ. ಬನ್ನಿ ಹೋಗೋಣ. ಆಮೇಲೆ ಆ ಲೊಕೇಶನಿಗೆ ರೀಚ್ ಆಗಿ ಸಿಗ್ತೀನಿ ನಿಮಗೆ, ಬನ್ನಿ.
Character.
So guys, ಇವಾಗ ಲೊಕೇಶನ್ ರೀಚ್ ಆದ್ವಿ, ಬನ್ನಿ ಹೋಗಿ ತಗೊಂಬರೋಣ ಹೋಗಿ. ಸೊ ಗೈಸ್, ಇವಾಗ ಲೊಕೇಶನ್ ಅಲ್ಲಿ ಸಿಗ್ಲಿಲ್ಲ, ಹಂಗಾಗಿ ಬೇರೆ ಕಡೆ ಕೇಳಕ್ಕೆ ಬಂದೀನಿ, ಬನ್ನಿ ಹೋಗೋಣ. ಇವಾಗ ಸ್ಟ್ಯಾಂಡೇಜ್ ಆಯಿತು, ಇವಾಗ ಬನ್ನಿ ಹೋಗೋಣ. ಸೊ ಗೈಸ್, ಸ್ಟ್ಯಾಂಡೇಜ್ ಆಯ್ತು, ಇವಾಗ ಬನ್ನಿ ಹೋಗೋಣ. ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ತಗೊಂಡಿದ್ದು ನಾನು ಇವಾಗ. ಸೊ ಗೈಸ್, ಮನೆ ರೀಚ್ ಆದೆ, ಇವಾಗ ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಟಿಫನ್ ಮಾಡಬೇಕು, ಬನ್ನಿ ಟಿಫನ್ ಮಾಡೋಣ. ಸೊ ಗೈಸ್, ಇವಾಗ ಟಿಫನ್ ಆಯಿತು, ಬನ್ನಿ ಇವಾಗ ಒಂದು ಕಡೆ ಕೆಲಸ ಇದೆ, ಹೋಗ್ಬೇಕು, ಹೊರಗಡೆ ಹೋಗ್ಬೇಕು, ಹೊರಗಡೆ ಹೋಗೋಣ. ಸೊ ಗೈಸ್, ಇವಾಗ ಮಂಡಿಪೇಟೆ ರೀಚ್ ಆದೆ. ಇಲ್ಲೇನೋ ಒಂಚೂರು ಕೆಲಸ ಇತ್ತು, ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಸೊ ಗೈಸ್, ಈಗ ಅಲ್ಲಿ ಮುಗೀತು. ಇವಾಗ ಜಸ್ಟ್ ಮನೆ ಹತ್ರ ಹೋಗ್ಬೇಕು, ಬನ್ನಿ ಮನೆಗೆ ಹೋಗಿ, ಇಲ್ಲಾಂದ್ರೆ ನಮ್ಮ ಅಣ್ಣವ್ರ ಮನೆಗೆ ಹೋಗ್ಬೇಕು. ಎರಡರಾಗ ಯಾವ್ದಾರು ಒಂದು ಮಾಡೋಣ. ಅಂದ್ರೆ ಯಾವನ್ ಹೋಗ್ತಾನಣ್ಣ, ಹೋಗ್ತಾನೆ. ಸೊ ಗೈಸ್, ಇವಾಗ ಮನೆ ರೀಚ್ ಆದೆ, ಇವಾಗ ಫ್ರೆಶ್ ಅಪ್ ಹಾಕು, ಬನ್ನಿ ಫ್ರೆಶ್ ಅಪ್ ಆಗೋಣ. ಸೊ ಗೈಸ್, ಇವಾಗ ನಮ್ಮ ರಕ್ಷಣ್ ಕರ್ಕೊಂಬರಕ್ಕೆ ಹೋಗ್ಬೇಕಂತ, ಬನ್ನಿ ಹೋಗೋಣ, ಕರ್ಕೊಂಬರೋಣ ಹೋಗಿ. ಸ್ಕೂಲ್ ಹತ್ರ ಹೊಂಟಿದ್ದೀನಿ ಇವಾಗ. ಲಂಚ್ ಗಿಂಚ್ ಎಲ್ಲ ಮುಗ್ದು ಇವಾಗ ಸ್ಕೂಲ್ ಹತ್ರ ಹೋಗ್ಬೇಕು, ಹೋಗೋಣ ಬನ್ನಿ. ಸರ್, ಲೊಕೇಶನ್ ರೀಚ್ ಆಗಿ ಸಿಗ್ತೀನಿ ನಿಮಗೆ. ಗೈಸ್, ಇವಾಗ ಕರ್ಕೊಂಡು ಹೋಗೋಣ ಬನ್ನಿ. ಏನು ಮಾಡ್ತಿದ್ದೆ? ಹಾಂ, ಏನ ದೀಕ್ಷಾ ಜಲ್ದಿ ಏನು ಎಲ್ಲರೂ ಹೋಗ್ಯಾರ ಅಲ್ಲೇ. ಗೈಸ್, ಇಲ್ಲಿ ಪೂರಾ ಪೂರಾ ಲೇಟ್ ಆಗ್ಬಿಟ್ಟಿತ್ತು, ಎಲ್ಲರೂ ಹೋಗ್ಬಿಟ್ಟಿದ್ದಾರೆ. ಇವಾಗ ಕರ್ಕೊಂಡು ಹೊಂಟಿದ್ದೀನಿ, ಬನ್ನಿ ಹೋಗೋಣ. ಇವಾಗ ಮನೆಗೆ ಹೋಗಿ ರೀಚ್ ಆಗಿ ಸಿಗ್ತೀನಿ ನಿಮಗೆ. ಗೈಸ್, ಇವಾಗ ಕರ್ಕೊಂಬಂದು ಇವಾಗ ಮನೆ ರೀಚ್ ಆದೆ. ಮನೆ ರೀಚ್ ಆಗಿ ಸ್ವಲ್ಪ ಮಲ್ಕೋಬೇಕು, ಬನ್ನಿ ಮಲ್ಕೊಂಬೋಣ. ಮಲ್ಕೊಂಡಿದ್ದೆ, ಇವಾಗ ಎದ್ದು ಜಸ್ಟು. ಇವಾಗ ನೋಡಿ, ಅವಳು ಟ್ಯಾಬ್ ಮಾಡ್ಕೊಂಡು ಕುಂತಾಳೆ. ಇವಾಗ ಟ್ಯಾಬ್ ಮಾಡ್ಕೊಂಡು ಕುಂತಿಯಲ್ಲಿ ಇವಾಗ ನಮ್ಮ ಬ್ರೋ ಬರ್ತಾರಂತ ಅಲ್ಲಿಗೋಸ್ಕರ ಕಾಯ್ತಿದ್ದೀನಿ. ಬನ್ನಿ ಹೋಗೋಣ, ಅವ್ರು ಬಂದಿದ ತಕ್ಷಣ ಹೋಗೋಣಂತೆ. ಸೊ ಗೈಸ್, ಇವಾಗ ನಮ್ಮ ಬ್ರೋ ಬಂದು ಇವಾಗ ಜಸ್ಟ್ ಹೊರಗಡೆ ಹೋಗ್ಬೇಕು. ಬನ್ನಿ, ಹೊರಗಡೆ ಹೋಗೋಣ. ಗೈಸ್, ಇವಾಗ ನಮ್ಮ ಬ್ರೋದು ಗಾಡಿ ಇಸ್ಕೊಂಡು MB ಕೆರೆಗೆ ಹೋಗ್ಬೇಕು. ಬನ್ನಿ, ಅಲ್ಲಿ ರೀಚ್ ಆಗಿ ಸಿಗ್ತೀನಿ ನಿಮಗೆ. ಮುಗಿಸ್ಕೊಂಡು ಇವಾಗ ಜಸ್ಟ್ ಮನೆಗೆ ಹೋಗ್ತಿದ್ದೀವಿ. ಬನ್ನಿ, ಮನೆಗೆ ಹೋಗೋಣ. ಇವತ್ತಂತೂ ಹೆವಿ ನಕ್ಬಿಟ್ಟಿದ್ವಿ ಗೈಸ್, ಫುಲ್ಲು ಹೊಟ್ಟೆಲ್ಲ ನೋವು. ಆ ನಮ್ಮನೆ ನಕ್ಕಿ ನಕ್ಕಿ ಅದೇನು ವಿಡಿಯೋ ಮಾಡೋಕ್ಕಾಗಿಲ್ಲ, ಫುಲ್ ನಕ್ಬಿಟ್ಟಿವಿ. ಹೌದಾನ? ಸೊ ಗೈಸ್, ಇವಾಗ ಮನೆ ರೀಚ್ ಆದೆ. ಮನೆ ರೀಚ್ ಆಗಿ ಫ್ರೆಶ್ ಅಪ್ ಆಗ್ಬೇಕು. ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಆಯ್ತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ಇದಾಗ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾವ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching.
खत्म, bye bye, tata, good bye, गया।